Pendrive ಪ್ರಕರಣದ ತನಿಖೆ ಭಾರಿ ಚುರುಕನ್ನ ಪಡೆದುಕೊಂಡಿದೆ. ಈಗ ಆಲ್ರೆಡಿ ಸಾಕಷ್ಟು ತನಿಖೆಯನ್ನ ಮಾಡ್ತಾ ಮಾಹಿತಿಯನ್ನ, ಸಾಕ್ಷ್ಯಗಳನ್ನ ಸಂಗ್ರಹಿಸ್ತಾ ಇದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಇದೇ ಸಂದರ್ಭದಲ್ಲಿ ಹಾಸನದಲ್ಲಿ ಮತ್ತಿಬ್ಬರನ್ನ ವಶಕ್ಕೆ ಪಡೆದಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಈ ಪ್ರಕರಣಕ್ಕೆ ಈಗ ಒಂದು ಟ್ವಿಸ್ಟ್ ಕೂಡ ಸಿಗ್ತಾ ಇದೆ. ಏನಪ್ಪಾ ಟ್ವಿಸ್ಟು ಅಂದ್ರೆ, ಹಾಸನದ ಶಾಸಕರಾಗಿದ್ದಂಥವರು ಮಾಜಿ ಶಾಸಕ ಪ್ರೀತಮ್ ಗೌಡ ಆಪ್ತರನ್ನ ವಶಕ್ಕೆ ಪಡೆದಿದ್ದಾರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನವರು. ಬಿಜೆಪಿ ಕೊರಳಿಗೂ ಕೂಡ ಸುತ್ತಿಕೊಂಡಂತ ವೈರಲ್ ಪ್ರಕರಣ. ಲಿಖಿತ್ ಗೌಡ, ಯಲಗುಂದ ಚೇತನ್ ವಶಕ್ಕೆ ಪಡೆದಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಪೆನ್ಡ್ರೈವ್ ಹಂಚಿಕೆ ಆರೋಪದಲ್ಲಿ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಪ್ರೀತಮ್ ಗೌಡ್ರಿಗೂ ಪ್ರಜ್ವಲ್ಗೂ ಅಷ್ಟಕ್ಕಷ್ಟೇ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿದ್ದಂತ ವಿಚಾರ. ಮೈತ್ರಿ ಆಗಿದ್ದರೂ ಕೂಡ ಬಹಿರಂಗವಾಗಿ ಎಲ್ಲೂ ಕೂಡ ಪ್ರಜ್ವಲ್ ಪರವಾಗಿ ಓಟನ್ನ ಕೇಳಿರ್ಲಿಲ್ಲ ಪ್ರೀತಮ್ ಗೌಡ ಅವರು. ಎನ್ ಡಿ ಎ ಅಭ್ಯರ್ಥಿಗೆ ಮತವನ್ನ ಹಾಕಿ ಅಂತ ಕೇಳಿದ್ರು. ಹಾಗೆ ಸಾಕಷ್ಟು ವೈರತ್ವ ಕೂಡ ಇತ್ತು. ಅವರೆಲ್ಲೂ ಕೂಡ ಹೋಗ್ಬಿಟ್ಟು ಪ್ರಜ್ವಲ್ನೂ ಕೂಡ ಭೇಟಿ ಆಗಿರ್ಲಿಲ್ಲ. ಈ ಸಂದರ್ಭದಲ್ಲಿ ಪ್ರೀತಮ್ ಗೌಡ ಆಪ್ತರು ಎಸ್ ಐ ಟಿ ಅಧಿಕಾರಿಗಳು ಅವರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಅದು ಪೆನ್ಡ್ರೈವ್ ಹಂಚಿದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಪ್ರೀತಮ್ ಗೌಡ ಕಚೇರಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಂತ ಚೇತನ್, ಪ್ರೀತಮ್ ಗೌಡ ಜೊತೆ ಒಡನಾಟವನ್ನ ಹೊಂದಿದ್ದಂತ ಲಿಖಿತ್ ಗೌಡ ಹಾಸನ ಸೆನ್ ಠಾಣೆಯಲ್ಲಿ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಹಾಸನದ ಪ್ರತಿನಿಧಿ ಕೃಷ್ಣಮೂರ್ತಿ. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. ಕೃಷ್ಣಮೂರ್ತಿ, ಎಲ್ರಿಗೂ ಕೂಡ ಗೊತ್ತಿರುವಂತದ್ದು, ಜಗಜ್ಜಾಹೀರಾಗಿರುವಂತದ್ದು ಪ್ರಜ್ವಲ್ ರೇವಣ್ಣಗೂ ಮತ್ತೆ ಪ್ರೀತಮ್ ಗೌಡಗೂ ಅಷ್ಟಕ್ಕಷ್ಟೇ ರಾಜಕೀಯ ವೈಷಮ್ಯ ಅನ್ನುವಂಥದ್ದು. ಎಂಥದ್ದೇ ಮೈತ್ರಿ ಮಾಡ್ಕೊಂಡ್ರು ಅದು ಸರಿ ಹೊಂದ್ಲಿಲ್ಲ, ಸಾಕಷ್ಟು ಪ್ರಯತ್ನ ಪಟ್ಟರು ಕೂಡ ಅದು ಸರಿಯಾಗ್ಲಿಲ್ಲ ಅಂತ. ಹಾಗೆ ಗುಸುಗುಸು ಮಾತುಗಳು ಕೂಡ ಇತ್ತು ಹಾಸನದ ರಾಜಕಾರಣದಲ್ಲಿ. ಪೆನ್ಡ್ರೈವ್ ಹಂಚಿಕೆಯ ಹಿಂದೆ ಪ್ರೀತಮ್ ಗೌಡ್ರು ಕಡೆಯವರು ಕೂಡ ಇದ್ರು ಅನ್ನುವಂಥದ್ದನ್ನ ಹಾಸನದ ಜನ ಮಾತನಾಡ್ತಾ ಇದ್ರು. ಈಗ ಎಲ್ಲೋ ಒಂದ್ ಕಡೆ ಅದು ಪುಷ್ಟಿ ನೀಡುವಂತ ಇಬ್ಬರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡ್ಲಾಗ್ತದೆ. ಏನ್ ಅಪ್ಡೇಟ್ ಸಿಗ್ತದೆ ಇದ್ರ ಬಗ್ಗೆ?
ಆ ಖಂಡಿತವಾಗಿಯೂ ಪೃಥ್ವಿ, ಈ ಒಂದು ಘಟನೆ ದಿನಕ್ಕೊಂದು ತಿರುವನ್ನ ಪಡೆದ ಪಡಿತಾ ಇರ್ತಕ್ಕಂಥದ್ದನ್ನ ನಾವು ಗಮನಿಸ್ತಿದ್ದೀವಿ. ಮೊದಲು ಕಾಂಗ್ರೆಸ್ನ ಕೊರಳು ಕಡೆಗೆ ತಿರುಗಿರ್ತಕ್ಕಂಥ ನಾವು ಗಮನಿಸ್ತಿದ್ದೇವೆ. ಆಗ ಮಾಜಿ ಶಾಸಕ ಪ್ರೀತಮ್ ಗೌಡರ ಸಹಚರರು ಮತ್ತು ಅವ್ರ ಜೊತೆ ಕೆಲಸ ಮಾಡುವಂತಹ ಈಗ ಈಗ ಎಸ್ I ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡು ವೈರಲ್ಗೆ ಸಂಬಂಧಪಟ್ಟಂತೆ ವಿಚಾರಣೆಯನ್ನು ಕೂಡ ನಡೆಸಿದ್ದಾರೆ. ಏನ್ ಚೇತನ್ ಮತ್ತು ಲಿಖಿತ್ ಎಂಬಂತವ್ರು ಇಬ್ಬರನ್ನ ಈಗ ವಶಕ್ಕೆ ಪಡೆದು ಆ ವಿಚಾರಣೆಯನ್ನ ಕೂಡ ನಡೆಸಿ ಅವರ ಸ್ವಗ್ರಾಮ ಆಗಿರ್ತಕ್ಕಂತಹ ಹಾಸನ ತಾಲೂಕಿನ ನಿಟ್ಟೂರು ಹೋಬಳಿಯ ಯಲಗುಂದ ಗ್ರಾಮದ ಗ್ರಾಮದಲ್ಲಿರ್ತಕ್ಕಂಥ ಅವರ ನಿವಾಸಕ್ಕೆ ಕರ್ಕೊಂಡು ಹೋಗಿ ಅಲ್ಲೂ ಕೂಡ ತಪಾಸಣೆಯನ್ನು ನಡೆಸುವಂತ ಕೆಲಸವನ್ನ ಈಗ ಎಸ್ ಐ ಟಿ ಅಧಿಕಾರಿಗಳು ಮಾಡ್ತಿದ್ದಾರೆ. ನಾವು ಕೂಡ ಇವರನ್ನ ಏನು ಹಾಸನದಿಂದ ಹೊರಟಂತ ಚೇತನ್ ಮತ್ತು ಆರೋಪಿ ಚೇತನ್ ಅನ್ನ ಕರ್ಕೊಂಡು ಹೊರಟಂತ ಜೀಪನ್ನು ನಾವು ಈಗ ಚೇಸ್ ಮಾಡ್ಕೊಂಡು ಯಲಗುಂದಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು ನೀವು ಗಮನಿಸ್ತಾ ಇದ್ದೀರಾ. ಅದೇ ರೀತಿಯಲ್ಲಿ ಈ ಲಿಖಿತ್ ಗೌಡನನ್ನು ಕೂಡ ಯಾವೆಲ್ಲ ಯಾವೆಲ್ಲ ಆ ಜಾಗದಲ್ಲಿ ಪೆನ್ಡ್ರೈವ್ಗಳಾಗಿರ್ಬೋದು ಮತ್ತು ವಿಡಿಯೋಗಳನ್ನ ಶೇರ್ ಮಾಡಿದ್ರು ಮತ್ತು ಹಂಚಿಕೆ ಮಾಡ್ಲಿಕ್ಕೆ ಯಾವೆಲ್ಲ ಕ್ರಮವನ್ನ ಅನುಸರಿಸಿದ್ರು ಎಂಬಂತ ಎಲ್ಲ ಮಾಹಿತಿಯನ್ನು ಕೂಡ ಎಸ್ ಐ ಟಿ ಅಧಿಕಾರಿಗಳು ಈಗ ಕಲೆ ಹಾಕ್ಲಿಕ್ಕೆ ಮುಂದಾಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಹಾಸನ ಜಿಲ್ಲೆಯಲ್ಲಿ ಸದ್ದು ಮಾಡಿದಂತಹ ವಿಡಿಯೋ ಪ್ರಕರಣ ರಾಷ್ಟ್ರ ಜಗಜ್ಜಾಹ.
ಕೃಷ್ಣಮೂರ್ತಿ, ಮತ್ತೊಂದು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ, ಒಂದ್ ಕಡೆ ಕಾಂಗ್ರೆಸ್ನ ಕಾರ್ಯಕರ್ತರು ಅಂತ ಏನ್ ಹೇಳಲಾಗ್ತಾ ಇದೆ, ನವೀನ್ ಗೌಡ ಸೇರಿದಂತೆ ಇನ್ನೊಂದ್ ಮೂರ್ನಾಲ್ಕು ಜನ ಇದ್ರಲ್ಲ, ಅವ್ರನ್ಯಾರನ್ನೂ ಕೂಡ ಇನ್ನೂ ವಿಚಾರಣೆ ಮಾಡಿಲ್ಲ. ಅವರ ನಿರೀಕ್ಷಣಾ ಜಾಮೀನು ಕೂಡ ರದ್ದಾಗಿತ್ತು. ಅವ್ರನ್ನೆಲ್ಲರೂ ಕೂಡ ಎಲ್ಲೂ ಕೂಡ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡಿಲ್ಲ. ಆದ್ರೆ ಬಿಜೆಪಿ ಕಾರ್ಯಕರ್ತರು ಅಂತ ಬರ್ತಿದ್ದ ಹಾಗೆ ಅವರನ್ನ ದಿಢೀರಂತ ವಶಕ್ಕೆ ಪಡ್ಕೊಳ್ತಾರೆ, ವಿಚಾರಣೆ ಮಾಡ್ತಾರೆ, ಅದರ ಸ್ಥಳದ ಮಹಜರನ್ನ ಮಾಡುವಂತ ನಿಟ್ಟಿನಲ್ಲೂ ಕೂಡ ಕರ್ಕೊಂಡು ಹೋಗುವಂತ ಪ್ರಯತ್ನವನ್ನ ಮಾಡ್ಲಾಗ್ತಾ ಇರುವಂತದ್ದು. ಏನು ಒಂಥರ ಇಬ್ಬಗೆಯ ನೀತಿ ಇದೆಯಾ? ಇದರಲ್ಲೂ ಕೂಡ ತಾರತಮ್ಯ ಕಾಣಿಸ್ತಾ ಇದೆಯಾ ತನಿಖೆಯ ಸಂದರ್ಭದಲ್ಲಿ?
ಮೇಲ್ನೋಟಕ್ಕೆ ಈ ರೀತಿ ಕಾಣಿಸ್ತಾ ಇರ್ತಕ್ಕಂಥದ್ದು ನಾವೀಗ ನಿಜ. ಯಾಕೆಂತ ಹೇಳಿದ್ರೆ ಕಾಂಗ್ರೆಸ್ನ ಕಾರ್ಯಕರ್ತರಾಗಿರ್ತಕ್ಕಂತಹ ನವೀನ್ ಗೌಡ ಮತ್ತು ಕಾರ್ತಿಕ್ ಮತ್ತು ಪುಟ್ಟರಾಜು, ಚೇತನ್ ಇವರನ್ನ ಇವರ ಮೇಲೆ ಏನ್ ಎಫ್ I R ಆಗಿತ್ತು ಅವರನ್ನು ಇಲ್ಲಿವರೆಗೂ ಕೂಡ ಯಾವುದೇ ವಿಚಾರಣೆಗೆ ಪೊಲೀಸರು ಒಳಪಡಿಸಿಲ್ಲ. ಆದ್ರೆ ಈಗ ಬಿಜೆಪಿಯ ಕಾರ್ಯಕರ್ತರನ್ನ ವಿಚಾರಣೆಗೆ ತೆಗೆದುಕೊಂಡಿದ್ದು ಎಲ್ಲರಲ್ಲೂ ಕೂಡ ಅಚ್ಚರಿಯನ್ನು ಮೂಡಿಸಿದೆ. ಆದ್ರೆ ಪೊಲೀಸರ ಮಾಹಿತಿ ಪ್ರಕಾರವಾಗಿ ಮೂಲತಃವಾಗಿ ವಿಡಿಯೋವನ್ನ ಹರಿಬಿಟ್ಟಿದ್ದು ಯಾರು ಮತ್ತು ಪೆನ್ಡ್ರೈವ್ಗಳನ್ನಾಗ್ಲಿ ಅಥವಾ ವಿಡಿಯೋಗಳನ್ನಾಗ್ಲಿ ಎಲ್ಲೇ ಶೇರ್ ಮಾಡಿದ್ರು ಅವರನ್ನ ಮೂಲ ಬೇರನ್ನ ನಾವು ಹುಡುಕಿದ್ದೇವೆ. ಇಲ್ಲಿಂದ ಎಲ್ಲೆಲ್ಲಿ ಡಿಸ್ಟ್ರಿಬ್ಯೂಷನ್ ಆಯ್ತು ಅದನ್ನ ನಾವು ಎಫ್ I R ಹಾಸನದ ಸೆಂಟ್ ಠಾಣೆಯಲ್ಲಿ ಎಫ್ I R ಏನ್ ದಾಖಲೆ ಅಡಿನಲ್ಲಿ ದಾಖಲಾಗಿರ್ತಕ್ಕಂಥ ಎಫ್ I ಆರ್ಗೆ ಈ ಇಬ್ಬರು ಚೇತನ್ ಮತ್ತು ಲಿಖಿತ್ ಗೌಡ ಇಬ್ಬರನ್ನು ಕೂಡ ಸೇರಿಸಿಕೊಂಡು ವಿಚಾರಣೆಯನ್ನು ಪ್ರಾರಂಭ ಮಾಡಿದೀವಿ. ಮೂಲತಃವಾಗಿ ಇವರಿಂದನೇ ವಿಡಿಯೋ ಹರಿದಾಡಿದೆ ಎಂಬಂತಹ ಮಾಹಿತಿ ನಮಗೆ ಸಿಕ್ಕಿದ್ರಿಂದ ಇವರನ್ನ ಈಗ ವಿಚಾರಣೆಗೆ ಒಳಪಡಿಸಿದೀವಿ. ಆದ್ರೆ ಮುಂದೆ ಏನು ಎಫ್ I R ನಲ್ಲಿ ಇರ್ತಕ್ಕಂಥ ಐದು ಜನರ ಹೆಸರನ್ನು ಕೂಡ ನಾವು ತೆಗೆದುಕೊಂಡು ಅವರನ್ನು ಕೂಡ ವಿಚಾರಣೆಗೆ ಒಳಪಡಿಸ್ತೀವಿ ಅಂತ ಮಾಹಿತಿಯನ್ನ ಕೆಲ ಪೊಲೀಸ್ ಅಧಿಕಾರಿಗಳು ಹಂಚ್ಕೊಳ್ತಿದ್ದಾರೆ. ಆದ್ರೆ ಇಲ್ಲಿವರೆಗೂ ಯಾವುದೇ ಅಧಿಕೃತವಾದಂತಹ ಯಾವುದೇ ರೀತಿಯಾದಂತಹ ವಿಚಾರಣೆಯನ್ನು ಕೂಡ ಅವರನ್ನ ಮಾಡಿರ್ದಾರು ನಾವು ನೋಡ್ಬೋದು.
ಓಕೆ
ಪೃಥ್ವಿ.
ಓಕೆ, ಧನ್ಯವಾದ ಕೃಷ್ಣಮೂರ್ತಿ ನಿಮ್ಮೆಲ್ಲ ಮಾಹಿತಿಗಾಗಿ. ಕಾದ್ ನೋಡೋಣ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವರಿಗೆ ಯಾರು ವಿಡಿಯೋಗಳನ್ನ ಕೊಟ್ಟಿದ್ದಂಥದ್ದು, ಇವ್ರು ಯಾವ ಕಾರಣಕ್ಕೋಸ್ಕರ ಹಂಚಿದ್ರು, ಇದರ ಹಿಂದೆ ಇನ್ಯಾರಾದ್ರೂ ದೊಡ್ಡ ನಾಯಕರು ಇದ್ದಾರಾ ಅನ್ನುವಂಥದ್ದು ವಿಚಾರಣೆಯ ಸಂದರ್ಭದಲ್ಲಿ ಇನ್ನೂ ಕೂಡ ಹೊರಗಡೆ ಬರಬೇಕಾಗಿದೆ. ರೇಪ್ ಕೇಸ್ನಲ್ಲಿ ದೇವರಾಜೇಗೌಡ ಬಂಧನ ಕೇಸ್ಗೆ ಸಂಬಂಧಪಟ್ಟಂತೆ ಪ್ರವಾಸ ಅಂತ ದೇವರಾಜೇಗೌಡ ಹೊರಟಿದ್ದಾದ್ರೂ ಎಲ್ಲಿಗೆ ಗೊತ್ತಾ? ಆಕ್ಚುಲಿ ಅವರು ನಾವು ದೇವಸ್ಥಾನಗಳಿಗೆ ಹೋಗ್ತಾ ಇದ್ದೇವೆ ಪ್ರವಾಸಕ್ಕೆ ಅಂತ ವಿಡಿಯೋವನ್ನ ಹರಿಬಿಟ್ಟಿದ್ರು. ಆದ್ರೆ ದೇವಸ್ಥಾನಕ್ಕಲ್ವಂತೆ, ಎಲ್ಲಿಗೆ ಹೋಗ್ತಾ ಇದ್ರು ಅನ್ನುವಂಥದ್ರ ಬಗ್ಗೆ ಮಾಹಿತಿ ನ್ಯೂಸ್ ಏಟೀನ್ಗೆ ಸಿಕ್ಕಿದೆ. ದೆಹಲಿಯಲ್ಲಿ ಮಹಾನಾಯಕರನ್ನ ಭೇಟಿಗೆ ಪ್ಲಾನ್ ಮಾಡಲಾಗಿತ್ತಂತೆ. ದಾಖಲೆಗಳು ವಿಡಿಯೋ ಸಮೇತ ಹೊರಟಿದ್ದಂತ ಬಿಜೆಪಿಯ ನಾಯಕ, ವಕೀಲ, ಬಿಜೆಪಿ ವರಿಷ್ಠರ ನೇರ ಭೇಟಿಗೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರಂತೆ. ನೇರ ಭೇಟಿಯಾಗಿ ಏನ್ ಮಾಡ್ತಾ ಇದ್ರು ಅಂತ ಇಲ್ಲಿ ದೆಹಲಿಯಲ್ಲೇ ದೊಡ್ಡ ಮಟ್ಟದ ಸುದ್ದಿಗೋಷ್ಠಿಗೂ ಕೂಡ ಪ್ಲಾನ್ ಮಾಡಲಾಗಿತ್ತಂತೆ. ಪೆನ್ಡ್ರೈವ್ ಸಂಬಂಧ ದಾಖಲೆ ರಿಲೀಸ್ಗೆ ಪ್ಲಾನ್ ಮಾಡಿದ್ರಂತೆ. ರಾಜ್ಯದ ಕೆಲ ರಾಜಕಾರಣಿಗಳ ದಾಖಲೆ ರಿಲೀಸ್ಗೆ ಪ್ಲಾನ್ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಆ ದೊಡ್ಡ ನಾಯಕರು ಅಂದ್ರೆ ಆಲ್ಮೋಸ್ಟ್ ಕಾಂಗ್ರೆಸ್ ಪಕ್ಷಕ್ಕೆ ಸಂಬಂಧಪಟ್ಟಂತ ಕೆಲ ಪ್ರಮುಖ ನಾಯಕರ ಆಡಿಯೋ ಮತ್ತು ವಿಡಿಯೋ ದಾಖಲೆ ಬಿಡುಗಡೆಗೆ ರೆಡಿ ಆಗಿದ್ರಂತೆ, ಪ್ಲಾನ್ ಅನ್ನ ಮಾಡ್ ಮಾಡಿದ್ರಂತೆ ದೇವರಾಜೇಗೌಡರು. ಈಗ ಆಲ್ರೆಡಿ ಅವರು ಆರೋಪವನ್ನ ಕೂಡ ಮಾಡಿದ್ರು ಈ ಹಿಂದೆ ಸುದ್ದಿಗೋಷ್ಠಿ ಮಾಡಿದಂತ ಸಂದರ್ಭದಲ್ಲಿ. ಈ ಪೆನ್ಡ್ರೈವ್ ಲೀಕ್ ಪ್ರಕರಣದ ಹಿಂದೆ ಇರುವಂತ ಪ್ರಮುಖ ರೂವಾರಿ ಪಿತೂರಿಯನ್ನ ಮಾಡಲಾಗಿದ್ದಂಥದ್ದು ಅಂದ್ರೆ ಡಿ ಕೆ ಶಿವಕುಮಾರ್ ಅವರು ಅನ್ನುವಂತ ಆರೋಪವನ್ನ ಮಾಡಿದ್ರು ಅವರು.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಂಜು, ನಾವು ಗಮನಿಸ್ತಾ ಇದ್ವಿ, ಇಲ್ಲಿ ಪ್ರಮುಖವಾಗಿ ನೋಡೋದಾದ್ರೆ ಅವರು ದೆಹಲಿಗೆ ಹೋಗ್ತಾ ಇದ್ರು. ದೆಹಲಿಗೆ ಹೋಗಿ ಸುದ್ದಿಗೋಷ್ಠಿಯನ್ನ ಮಾಡಿ ಅಲ್ಲಿ ಕೆಲವು ಪ್ರಮುಖ ಕಾಂಗ್ರೆಸ್ ನಾಯಕರಿಗೆ ಸಂಬಂಧಪಟ್ಟಂತ ಆಡಿಯೋ ವಿಡಿಯೋವನ್ನ ರಿಲೀಸ್ ಮಾಡ್ಲಿಕ್ಕೆ ರೆಡಿ ಆಗಿದ್ರು ಅಂತ. ಈಗ ಪೊಲೀಸರು ಇವರನ್ನ ಅರೆಸ್ಟ್ ಮಾಡಿದಾರಲ್ಲ, ಅವರು ಈ ಒಂದು ದಾಖಲೆಗಳನ್ನ ಹಾಗೆ ಆಡಿಯೋ ವಿಡಿಯೋಗಳೆಲ್ಲವನ್ನೂ ಕೂಡ ವಶಕ್ಕೆ ಪಡೆದಿದ್ದಾರಂತ ಅಥವಾ ಬರೀ ದೇವರಾಜೇಗೌಡರ ಹತ್ರನೇ ಇದೆಯಾ? Because ಇದು ಎಲ್ಲೋ ಒಂದ್ ಕಡೆ ಎಸ್ ಐ ಟಿಯ ತನಿಖೆಯ ಭಾಗ ಕೂಡ ಆಗುತ್ತೆ ಈ ಆಡಿಯೋ ವಿಡಿಯೋಗಳಿಗೆ ಸಂಬಂಧಪಟ್ಟಂತೆ ನೋಡೋದಾದ್ರೆ, because pen ಡ್ರೈವ್ಗೆ ಸಂಬಂಧಪಟ್ಟಂತಹ ದಾಖಲೆಗಳೇ ಇವೆಲ್ಲವೂ ಕೂಡ ನೋಡೋದಾದ್ರೆ ನಾವು.
ಎಸ್, ಖಂಡಿತವಾಗ್ಲೂ ಪೃಥ್ವಿ, ಯಾಕಂದ್ರೆ ಹೊಳೆ ನರಸೀಪುರ ಪೊಲೀಸರು ಈಗಾಗಲೇ ದೇವರಾಜೇಗೌಡನನ್ನ ಬಂಧನ ಮಾಡಿದ್ದಾರೆ. ಬಂಧನ ಮಾಡಿ ನ್ಯಾಯಾಂಗ ಬಂಧನಕ್ಕೂ ಕೂಡ ಬಿಟ್ಟಿದ್ದಾರೆ. ಬಂಧನ ಮಾಡುವಂತ ಸಂದರ್ಭದಲ್ಲಿ ಅವರ ಬಳಿ ಇದ್ದಂತ ಒಂದಷ್ಟು ಆಡಿಯೋ ಮತ್ತು ವಿಡಿಯೋ ಕ್ಲಿಪ್ಗಳನ್ನು ಈಗಾಗಲೇ ಪರಿಶೀಲನೆ ಮಾಡುವಂತ ಒಂದು ಕೆಲಸಕ್ಕೆ ಪೊಲೀಸರು ಮುಂದಾಗಿರುವಂತದ್ದು. ಯಾಕಂದ್ರೆ ದೇವರಾಜೇಗೌಡ ಹೇಳಿದ್ರು, ಪತ್ರಿಕಾಗೋಷ್ಠಿಯನ್ನ ಮಾಡಿದ್ರು. ಪತ್ರಿಕಾಗೋಷ್ಠಿಯಲ್ಲಿ ನನ್ನ ಬಳಿ ಇನ್ನೂ ಕೂಡ ಅಷ್ಟೇ ಹಲವು ರೀತಿಯಾದಂತಹ ಒಂದಷ್ಟು ದಾಖಲೆಗಳಿದೆ ದಾಖಲಾತಿಗಳಿದೆ, ಜೊತೆಗೆ ಒಂದಷ್ಟು ಆಡಿಯೋ ಕ್ಲಿಪ್ಗಳಿದೆ. ಈ ಒಂದು ಪೆನ್ಡ್ರೈವ್ ಪ್ರಕರಣಕ್ಕೆ ಸೂತ್ರಧಾರಿ ಯಾರು ಅನ್ನುವಂಥದ್ದು ಕೂಡ ಗೊತ್ತಿದೆ, ಜೊತೆಗೆ ಅವ್ರು ಯಾರೆಲ್ಲರ ಜೊತೆ ಸಂಪರ್ಕವನ್ನ ಮಾಡಿದ್ರು ಅನ್ನುವಂಥ ವಿಚಾರವೂ ಕೂಡ ನನಗೆ ಗೊತ್ತಿದೆ ಅನ್ನುವಂಥ ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡಿದ್ರು. ಇದಾದಂತಹ ಬಳಿಕ ದೇವರಾಜೇಗೌಡ ವಿರುದ್ಧವಾಗಿ ಕೂಡ ಅಷ್ಟೇ ಕಳೆದ ಏಪ್ರಿಲ್ ಒಂದನೇ ತಾರೀಕಿನಂದು ಹೊಳೆ ನರಸೀಪುರ ಟೌನ್ ಸ್ಟೇಷನ್ ಅಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ಅದು ಲೈಂಗಿಕ ದೌರ್ಜನ್ಯ ಪ್ರಕರಣ. ಆ ಒಂದು ಸಂತ್ರಸ್ತೆಯನ್ನ ಕರೆಸಿ ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಆಕೆ ಅತ್ಯಾಚಾರವನ್ನ ಮಾಡಿದ್ದಾರೆ ಅನ್ನುವಂಥ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಆ ಒಂದು ಪ್ರಕರಣದ ಸಂಬಂಧವಾಗಿ ಅತ್ಯಾಚಾರ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಆ ಒಂದು ಪ್ರಕರಣದಲ್ಲಿ ದೇವರಾಜ ದೇವರಾಜೇಗೌಡರನ್ನ ಬಂಧನ ಮಾಡಿದ್ದಾರೆ. ಬಂಧನ ಮಾಡಿದಂತಹ ಸಂದರ್ಭದಲ್ಲಿ ಎರಡು ಸೂಟ್ ಕೇಸ್ಗಳು ಕೂಡ ಈಗಾಗಲೇ ಪತ್ತೆಯಾಗಿರುವಂತದ್ದು. ಒಂದು ಮೊಬೈಲ್ ಫೋನ್ ಸಿಕ್ಕಿದೆ. ಆ ಒಂದು ಮೊಬೈಲ್ ಫೋನ್ ನಲ್ಲಿ ಸಾಕಷ್ಟು ಆಡಿಯೋ ಮತ್ತು ವಿಡಿಯೋಗಳಿದೆ ಅನ್ನುವಂಥದ್ದನ್ನು ಈಗಾಗಲೇ ತನಿಖಾಧಿಕಾರಿಗಳು ಹೇಳ್ತಾ ಇದ್ದಾರೆ. ಜೊತೆಗೆ ದೇವರಾಜೇಗೌಡ ಅವತ್ತು ಒಂದು ವಿಡಿಯೋವನ್ನ ಮಾಡ್ತಾರೆ. ಹತ್ತೊಂಬತ್ತು ಸೆಕೆಂಡ್ಗಳ ವಿಡಿಯೋದಲ್ಲಿ ತಾನು ಮೂರು ದಿನಗಳ ಕಾಲ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅನ್ನುವಂಥ ಒಂದು ಸ್ಟೇಟ್ಮೆಂಟ್ ಅನ್ನು ಕೂಡ ಕೊಡ್ತಾರೆ. ಇದಾದಂತಹ ಬಳಿಕ ಅವರು ಹೋಗ್ತಾ ಇದ್ದಿದ್ದು ದೇವಸ್ಥಾನಕ್ಕೆಲ್ಲ, ಬದಲಾಗಿ ಪುಣೆಯ ಮುಖಾಂತರವಾಗಿ ಡೆಲ್ಲಿಗೆ ಹೋಗೋದಕ್ಕೆ ಎಲ್ಲಾ ರೀತಿಯಂತ ತಯಾರಿಗಳನ್ನ ಮಾಡ್ಕೊಂಡಿದ್ರು. ಕಾರಣ ಏನು ಅಂತಂದ್ರೆ ದೆಹಲಿಯಲ್ಲಿರುವಂತಹ ಒಂದಷ್ಟು ವರಿಷ್ಠರನ್ನ ಭೇಟಿಯಾಗಬೇಕಾಗಿತ್ತು. ವರಿಷ್ಠರನ್ನ ಭೇಟಿಯಾಗಿ ದೆಹಲಿಯಲ್ಲಿ ಒಂದು ಪ್ರೆಸ್ ಮೀಟ್ ಅನ್ನ ಮಾಡೋದಕ್ಕೆ ಎಲ್ಲಾ ತಯಾರಿಗಳನ್ನು ಕೂಡ ಮಾಡ್ಕೊಂಡಿದ್ರು. ಜೊತೆಗೆ ಈ ಒಂದು ಪೆನ್ಡ್ರೈವ್ ಪ್ರಕರಣ ಏನಿದೆ, ಈ ಪೆನ್ಡ್ರೈವ್ ಪ್ರಕರಣದಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ, ಯಾರು ಯಾರೆಲ್ಲರ ಜೊತೆ ಸಂಪರ್ಕದಲ್ಲಿದ್ದಾರೆ, ಆ ಪೆನ್ಡ್ರೈವ್ಗಳನ್ನ ಹಾಸನ ಜಿಲ್ಲೆಯಾದ್ಯಂತ ಹಂಚಿದವರು ಯಾರು ಅನ್ನುವಂಥದ್ರ ಬಗ್ಗೆ ನನ್ನ ಹತ್ರ ಒಂದಷ್ಟು ದಾಖಲಾತಿಗಳಿದೆ. ಅದೆಲ್ಲವನ್ನೂ ಕೂಡ ಅಷ್ಟೇ ಸುದ್ದಿಗೋಷ್ಠಿಯ ಮುಖಾಂತರವಾಗಿ ದೆಹಲಿಯಲ್ಲಿ ರಿಲೀಸ್ ಮಾಡುವಂತ ಒಂದು ಪ್ರಯತ್ನವನ್ನು ಕೂಡ ಮಾಡಿದ್ರು ಅನ್ನುವಂಥದ್ದನ್ನ ಈಗಾಗಲೇ ಪೊಲೀಸರ ತನಿಖೆ ವೇಳೆಯಲ್ಲಿ ಕೂಡ ಬಯಲಾಗಿರುವಂತದ್ದು. ಸದ್ಯಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಕೂಡ ಅಷ್ಟೇ ಅದರ ಬಗ್ಗೆ ಇನ್ಫಾರ್ಮೇಶನ್ ಅನ್ನ ಕೇಳ್ತಿದ್ದಾರೆ. ಯಾಕಂದ್ರೆ ಈ ಕಡೆ ಪೆನ್ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಎಸ್ ಐ ಟಿಯನ್ನ ರಚನೆ ಮಾಡಿದೆ. ಎಸ್ ಐ ಟಿ ರಚನೆ ಮಾಡಿದಂತ ಬೆನ್ನಲ್ಲೇ ಪ್ರಕರಣದ ತೀವ್ರತೆ ಕೂಡ ಈಗಾಗಲೇ ಹೆಚ್ಚಾಗಿದೆ. ಆ ಒಂದು ಸಂದರ್ಭದಲ್ಲಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತ ಯಾವ್ದಾದ್ರೂ ಸಾಕ್ಷ್ಯಾಧಾರಗಳಾಗಿರ್ಬೋದು, ಯಾವ್ದಾದ್ರೂ ಎವಿಡೆನ್ಸ್ಗಳಾಗಿರ್ಬೋದು, ಹೊಳೆ ನರಸೀಪುರ ಟೌನ್ ಪೊಲೀಸರ ತನಿಖೆ ವೇಳೆಯಲ್ಲಿ ಸಿಕ್ಕಂತಹ ಸಂದರ್ಭದಲ್ಲಿ ಅದನ್ನ ಕೂಡಲೇ ನಮಗೆ ಮಾಹಿತಿಯನ್ನ ಕೊಡಿ ಅಂತಾನೂ ಕೂಡ ಕೋರಿದರೆ, ಸದ್ಯಕ್ಕೆ ಈಗಾಗಲೇ ಆ ಒಂದು ದೇವರಾಜೇಗೌಡ ಬಳಿ ಸಿಕ್ಕಂತಹ ಮೊಬೈಲ್ ನಲ್ಲಿರುವಂತಹ ಆಡಿಯೋ ಮತ್ತು ಆಗಿರ್ಬೋದು ಮತ್ತು ಆತನ ಒಂದು ಸೂಟ್ ಕೇಸ್ನಲ್ಲಿ ಸಿಕ್ಕಂತ ಒಂದಷ್ಟು ದಾಖಲಾತಿಗಳೇನಿದೆ ಅದನ್ನ ಪರಿಶೀಲನೆ ಮಾಡುವಂತ ಒಂದು ಕೆಲಸವನ್ನು ಮಾಡ್ತಾರೆ. ಬಹುತೇಕ ಇವತ್ತು ಅಥವಾ ನಾಳೆಯ ಒಳಗಾಗಿ ಅಲ್ಲಿ ಸಿಕ್ಕಂತಹ ಏನೆಲ್ಲ ದಾಖಲಾತಿಗಳಿದೆ ಅದೆಲ್ಲವನ್ನು ಕೂಡ ಎಸ್ ಐ ಟಿಗೆ ವರ್ಗಾವಣೆ ಮಾಡುವಂತಹ ಸಾಧ್ಯತೆಗಳು ಕೂಡ ದಟ್ಟವಾಗಿದೆ. ಮತ್ತೊಂದು ಕಡೆ ದೇವರಾಜೇಗೌಡರನ್ನು ಸದ್ಯಕ್ಕೆ ನ್ಯಾಯಾಂಗ ಬಂಧನದಲ್ಲಿದ್ದಾರೆ, ಹಾಸನ ಕಾರಾಗೃಹದಲ್ಲಿದ್ದಾರೆ ಅವರು. ಬಹುತೇಕ ನಾಳೆ ಅವರನ್ನ ಓಪನ್ ಕೋರ್ಟ್ ನಲ್ಲಿ ಬಾಡಿ ವಾರೆಂಟ್ ನ ಮುಖಾಂತರವಾಗಿ ಕಸ್ಟಡಿಗೆ ಕೇಳುವಂತ ಸಾಧ್ಯತೆ ಹೆಚ್ಚಿದೆ. ಯಾಕಂದ್ರೆ ಒಂದು ಕಡೆ ಅವರ ಮೇಲೆ ಅತ್ಯಾಚಾರ ಪ್ರಕರಣ ದಾಖಲಾಗಿದೆ, ಮತ್ತೊಂದು ಕಡೆ ಈಗಾಗಲೇ ಈ ಒಂದು ಪೆನ್ ಡ್ರೈವ್ ಗಳನ್ನ ಹಂಚಿದವರು ಯಾರು ಅನ್ನುವಂಥದ್ರ ಬಗ್ಗೆ ನನಗೆ ಮಾಹಿತಿ ಇದೆ ಅಂತಾನೂ ಕೂಡ ಹೇಳಿದ್ರು. ಅದಕ್ಕೆ ಪೂರಕವಾದಂತಹ ಸಾಕ್ಷ್ಯಾಧಾರಗಳು ನನ್ನ ಬಳಿ ಇದೆ ಅಂತಾನೂ ಕೂಡ ಹೇಳಿದ್ರು. ಇದೆಲ್ಲವನ್ನೂ ಕೂಡ ಅಷ್ಟೇ ಪರಿಗಣಿಸಿ ಅವರನ್ನ ನಾಳೆ ಬಾಡಿ ವಾರೆಂಟ್ ನ ಮೇಲೆಗೆ ಬಹುತೇಕ ಹೊಳೆನರಸೀಪುರ ಪೊಲೀಸರು ತಾಂತಾರೆ. ಅದಾದಂತ ಬಳಿಕ ಎಸ್ ಐ ಟಿ ಅಧಿಕಾರಿಗಳು ಕೂಡ ಅಷ್ಟೇ ದೇವರಾಜೇಗೌಡಗೆ ವಿಚಾರಣೆಗೆ ಹಾಜರಾಗಬೇಕು ಮತ್ತು ನಿಮ್ಮ ಬಳಿ ಇರುವಂತಹ ದಾಖಲಾತಿಗಳನ್ನು ಕೊಡುವಂತೆ ಒಂದು ನೋಟಿಸ್ ಅನ್ನು ಕೂಡ ಸರ್ವ್ ಮಾಡಿದ್ರು. ಆ ಒಂದು ನೋಟಿಸ್ ಸರ್ವ್ ಮಾಡುವಂತಹ ಬೆನ್ನಲ್ಲೇ ಹೊಳೆನರಸೀಪುರ ಟೌನ್ ಪೊಲೀಸರು ಬಂಧನ ಮಾಡಿರುವ ಬೆನ್ನಲೆಯಲ್ಲಿ ಬಹುತೇಕ ಎಸ್ ಐ ಟಿ ಅಧಿಕಾರಿಗಳು ಕೂಡ ಅಷ್ಟೇ ಅವರನ್ನ ಬಾಡಿ ವಾರೆಂಟ್ ನ ಮೇಲೆ ಕಸ್ಟಡಿಗೆ ಪಡ್ಕೊಂಡು ಎನ್ಕ್ವೈರಿ ಮಾಡುವಂತ ಸಾಧ್ಯತೆಗಳು ಕೂಡ ಅಷ್ಟೇ ಈ ಒಂದು ಸಮಯದಲ್ಲಿ ದಟ್ಟವಾಗಿದೆ. ಪೃಥ್ವಿ.
ಓಕೆ, ಧನ್ಯವಾದ ಮಂಜು ನಿಮ್ಮೆಲ್ಲ ಮಾಹಿತಿಗಾಗಿ. ನಾವು ಪ್ರಜ್ವಲ್ ಪೆನ್ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಕೇಸನ್ನ ಸಿಬಿಐಗೆ ಕೊಡಬೇಕು ಅಂತ ಬಿಜೆಪಿ ನಾಯಕರು ಮಾಜಿ ಮುಖ್ಯಮಂತ್ರಿಗಳಾಗಿರುವಂತ ಬಸವರಾಜ ಬೊಮ್ಮಾಯಿ ಅವರು ಒತ್ತಾಯವನ್ನ ಮಾಡಿದ್ದಾರೆ. ಯಾರ ಹೆಸರು ಕೇಳಿ ಬರ್ತಾ ಇದೆ ಎಲ್ಲರ ವಿಚಾರಣೆ ಆಗ್ಲಿ, ಡಿ ಕೆ she ವಿಚಾರಣೆಯೂ ಕೂಡ ಆಗ್ಲಿ ಅಂತ ಬೊಮ್ಮಾಯಿ ಆಗ್ರಹಿಸಿದ್ದಾರೆ. ಜೆಡಿಎಸ್ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ ಅಂತ ಅಶೋಕ್ ಅವರು ಹೇಳಿದ್ದಾರೆ. ಪ್ರಕರಣದಲ್ಲಿ ಕೆಲವರನ್ನ ಅನಗತ್ಯ ಸಿಲುಕಿಸ್ತಾ ಇದ್ದಾರೆ, ಸಿಬಿಐ ತನಿಖೆಗೆ ವಹಿಸಬೇಕು ಅಂತ ಅಶೋಕ್ ಒತ್ತಾಯವನ್ನ ಮಾಡಿದ್ದಾರೆ.
ಅವ್ರ ಮೇಲೆ ಕಂಪ್ಲೇಂಟ್ ಮಾಡುವಂಥದ್ದು, ಹೀಗೆ ಒಂಥರ ಆ ಅಪರಾಧಿಗಳನ್ನು ಕರ್ತಂದು ಶಿಕ್ಷೆ ಮಾಡಬೇಕು. ಎಸ್ ಐ ಟಿ ಪ್ರಥಮ ಕರ್ತವ್ಯ ಅದು. ಅದನ್ನು ಬಿಟ್ಟು which hunting ಮಾಡ್ತಾ ಇದ್ದಾರೆ. ಈ which hunting ಮಾಡುವಂಥದ್ದು ತನಿಖೆ ಸಂಪೂರ್ಣವಾಗಿ ದಾರಿ ತಪ್ಪುತ್ತೆ. ಅದಕ್ಕಾಗಿ ಎಸ್ ಐ ಟಿ ತನ್ನ ಪ್ರಾಥಮಿಕ ಮೂಲ ಕರ್ತವ್ಯ ಏನಿದೆ, ಅಪರಾಧಿಗಳನ್ನು ತಂದು ವಿಚಾರಣೆ ಒಳಪಟ್ಟು ಶಿಕ್ಷೆ ಮಾಡುವಂಥದ್ದು, ಅದಕ್ಕೆ ಗಮನ ಕೊಡುವುದು ಸೂಕ್ತ. Which hunting ಕೈ ಬಿಡಬೇಕು ಅಂತ. ಪ್ರಕರಣದಲ್ಲಿ ಪ್ರಕರಣಕ್ಕೆ ಸಂಬಂಧಪಟ್ಟಂಥ ಮೂಲ ಪ್ರಕರಣ ಮತ್ತು ಇತರ ಪ್ರಕರಣಗಳು ಯಾರ್ಯಾರು ಯಾರ್ಯಾರು ಸಂಬಂಧ ಬರ್ತದೆ ಅವರೆಲ್ಲರನ್ನೂ ವಿಚಾರಣೆ ಒಳಗೆ ಪಟ್ಟಾಗಲೇ ಸಂಪೂರ್ಣ ತನಿಖೆ ಆಗುತ್ತೆ. ಅದಕ್ಕಾಗಿ ನಾವು ಹೇಳ್ತಿರೋದು ಸಿ ಬಿ ಐ ಕೊಟ್ಬಿಟ್ರೆ ನಿಷ್ಪಕ್ಷಪಾತ ತನಿಖೆ ಆಗುತ್ತೆ. ಯಾರು ಸಮರ್ಥನೆ ಮಾಡೋ ಪ್ರಶ್ನೆನೇ ಇಲ್ಲ. ಆದರೆ ತನಿಖೆ ಯಾವ ರೀತಿ ಆಗ್ತಾ ಇದೆ ಅನ್ನೋದನ್ನ ಜನ ಪ್ರಶ್ನೆ ಮಾಡ್ತಾರೆ. ಬಗ್ಗೆ ಮಾಹಿತಿಯನ್ನು.
ನಮ್ಮ ನಮ್ಮ ಬಿ ಜೆ ಪಿಯ ಸ್ಪಷ್ಟ ನಿಲುವು, ಜೆ ಡಿ ಎಸ್ ಏನು ಹೋರಾಟ ಮಾಡ್ತಾ ಇದಕ್ಕೆ ನಾವು ಬೆಂಬಲ ಕೊಡ್ತೀರಿ. ಇಲ್ಲಿ ಸಿ ಬಿ ಐ ತನಿಖೆ ಆಗಬೇಕು. ಸಿ ಬಿ ಐ ತನಿಖೆ ಯಾಕಂದರೆ ಯಾರ್ಯಾರು ಇದಕ್ಕೆ ಕಂಪ್ಲೇಂಟ್ದಾರರಿದ್ದಾರೋ ಅವ್ರ ಮೇಲೇ ಕೇಸ್ ಹಾಕುವಂಥದ್ದು ಆಗ್ತಾ ಇದೆ. ಆ ದೃಷ್ಟಿಯಿಂದ ಇದನ್ನು ಸಿ ಬಿ ಐ ತನಿಖೆಗೆ ಆಗಬೇಕು ಅನ್ನೋದು ನನ್ನ ನಮ್ಮ ಅಭಿಪ್ರಾಯ. ನಮ್ಮ.